ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಭಾರತ ಮತ್ತು Pakistan ಗಡಿಯಿಂದ ಒಂದಾದ ಮೇಲೆ ಒಂದು ಅಪ್ಡೇಟ್ಗಳು ಬರ್ತಾ ಇವೆ. ಪ್ರತಿ ನಿಮಿಷಕ್ಕೂ ಕೂಡ ಅಲ್ಲಿ ಹೊಸದಾಗಿ ಏನೋ ಒಂದು ಬೆಳವಣಿಗೆ ನಡೀತಾ ಇರುತ್ತೆ. ಈಗಲೂ ಕೂಡ ಇವತ್ತಿನ ದಿನ ಭಾರತ ಮತ್ತು Pakistan ಗಡಿಗಳಿಂದ ಒಟ್ಟಾರೆಯಾಗಿ 7 ಅಪ್ಡೇಟ್ಗಳು ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ಭಾರತದ ನೆಲದಿಂದ ಅಚಾನಕ್ಕಾಗಿ Pakistan ದ ಗಡಿಯೊಳಗೆ ಪ್ರವೇಶ ಪಡೆದಿದ್ದಂತಹ BSF ಯೋಧ PK Singh ಅವರ ರಿಲೀಸ್ ಬಗ್ಗೆ ಏನಾಯಿತು ಮತ್ತು ಅವರ ಪರಿಸ್ಥಿತಿ ಯಾವ ತರಹ ಇದೆ ಅನ್ನೋದರ ಜೊತೆ ಜೊತೆಗೆ ಭಾರತ Pakistan ಗಡಿಗಳಲ್ಲಿ ಏನಾಗ್ತಾ ಇದೆ ಆ ಎಲ್ಲ ಅಪ್ಡೇಟ್ಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಭಾರತ ಮತ್ತು Pakistan ಗಡಿ ಈಗ ಉದ್ವಿಗ್ನಗೊಂಡಿದೆ. ಯಾವಾಗ ಪೆಹಲ್ಗಾಮ್ ಅಟ್ಯಾಕ್ ಆಯಿತು ಆಗ ಭಾರತದಿಂದಲೂ ಕೂಡ ಪ್ರತ್ಯುತ್ತರ ಸಿಗೋದಕ್ಕೂ ಕೂಡ ಶುರುವಾಯಿತು. ಆ ನಂತರದಲ್ಲಿ ಕೆಲವು ರಾಜತಾಂತ್ರಿಕ ಸ್ಟ್ರೈಕ್ಗಳನ್ನು ಭಾರತ ಕೊಟ್ಟಿದೆ. ಅದರ ಎಫೆಕ್ಟ್ Pakistan ದ ಮೇಲೆ ಬಹಳ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿರುವಂತಹ ಎಫೆಕ್ಟ್ ಏನು ಅಂದರೆ, ಈಗ ಭಾರತ ಅಲ್ಲಿ ಝೇಲಂ ನದಿ ನೀರಿನಿಂದ ಒಂದಷ್ಟು ಪ್ರವಾಹ ಉಂಟಾಗ್ತಾ ಇದೆ. ಇದು ಭಾರತವೇ ಮಾಡಿದ್ದು ಅಂತ Pakistan ಹೇಳ್ಕೊಳ್ತಾ ಇದೆ. ಹಾಗಾದರೆ ಭಾರತ ಬೇಕು ಅಂತಲೇ ನದಿ ನೀರನ್ನು ಹೆಚ್ಚಾಗಿ ಹರಿಸ್ತಾ ಇದೆಯಾ ಅಂತ ಕೇಳೋದಾದರೆ ಗೆಳೆಯರೆ, ಏನು ಅಂದರೆ ಭಾರತ ಇಲ್ಲಿ Pakistan ಕ್ಕೆ ಸಿಂಧೂ ನದಿ ಒಪ್ಪಂದ ರದ್ದಾದ ಮೇಲೆ ಯಾವುದೇ ರೀತಿಯಾಗಿರುವಂತಹ ದತ್ತಾಂಶವನ್ನು ಕೊಡ್ತಾ ಇಲ್ಲ. ನಾವು ಎಷ್ಟು ನೀರನ್ನು ಹರಿಸ್ತೀವಿ, ಎಷ್ಟು ನೀರನ್ನು ಬಿಡ್ತೀವಿ, ಅದರಿಂದ ನಿಮಗೆ ಏನಾದರೂ ಅಲ್ಲಿ ಸಮಸ್ಯೆ ಆಗಬಹುದಾ ಅನ್ನೋದರ ಒಂದಷ್ಟು ದತ್ತಾಂಶಗಳನ್ನು ಈ ಹಿಂದೆ ಭಾರತ ಕೊಡ್ತಾ ಇತ್ತು. ಆದರೆ ಈಗ ಭಾರತ ದತ್ತಾಂಶಗಳನ್ನು ಕೊಡ್ತಾ ಇಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ಈಗ Pakistan ದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿದೆ. Pakistan ದಲ್ಲಿ ಈಗ ಎಮರ್ಜೆನ್ಸಿ ಘೋಷಣೆಯಾಗಿದೆ. ಗೆಳೆಯರೆ, Pakistan ಕ್ಕೆ ಬುದ್ಧಿ ಕಲಿಸಬೇಕು ಅಂದರೆ ಇದೇ ರೀತಿಯಾಗಿ ಒಂದಲ್ಲ ಒಂದು ಸ್ಟ್ರೈಕ್ಗಳನ್ನು ಕೊಡ್ತಾನೆ ಹೋಗಬೇಕು Pakistan ಕ್ಕೆ. ಅಂದರೆ ಮಾತ್ರ Pakistan ಕ್ಕೆ ಈ ಬಾರಿ ಸರಿಯಾದ ರೀತಿಯಾಗಿ ಬುದ್ಧಿ ಕಲಿಸಿದ ಹಾಗೆ ಆಗುತ್ತೆ. ಈಗ Pakistan ದಲ್ಲಿ ಎಮರ್ಜೆನ್ಸಿ ಘೋಷಣೆಯಾಗಿದೆ. Pakistan ದ ಪ್ರಧಾನಿ ಭಾರತ ಬೇಕು ಅಂತಲೇ ನಮಗೆ ಈ ರೀತಿಯಾಗಿರುವಂತಹ ಸಮಸ್ಯೆಗಳನ್ನು ಉಂಟು ಮಾಡ್ತಾ ಇದೆ, ಭಾರತಕ್ಕೆ ನೀವು ಈ ರೀತಿಯಾಗಿ ಮಾಡದಂತೆ ಹೇಳಿ ಅಂತ ಈಗ ವಿಶ್ವ ಸಮುದಾಯದ ಮೊರೆ ಹೋಗಿದ್ದಾರೆ. ಒಂದು ಕಡೆ Pakistan ದ ಪ್ರಧಾನಿ ಮೊರೆ ಹೋದರೆ, ಮತ್ತೊಂದು ಕಡೆ ಮತ್ತೊಂದು ಬಿಗ್ ಅಪ್ಡೇಟ್ ಏನು ಅಂದರೆ, Pakistan ದ ಮತ್ತೊಬ್ಬ ಸಚಿವ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾ ಇದ್ದಾನೆ. ನಾವು ಭಾರತಕ್ಕಾಗಿಯೇ 130 ಅಣುಬಾಂಬ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಭಾರತ ಈ ರೀತಿಯಾಗಿ ಏನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ನೋಡಿದ್ರೆ ನಾವು ಭಾರತವನ್ನು ಸರ್ವನಾಶ ಮಾಡ್ತೀವಿ ಅಂತ ಈಗ ಬಾಯಿಗೆ ಬಂದ ಹಾಗೆ Pakistan ದ ರಾಜಕಾರಣಿಗಳು ಮಾತನಾಡಿಕೊಳ್ತಾ ಇದ್ದಾರೆ, ಮಾತನಾಡ್ತಾ ಇದ್ದಾರೆ. ಈಗ ಅವರಿಗೆ ಅದು ಬಿಟ್ಟು ಬೇರೆ ಏನೂ ಇಲ್ಲ. ಯಾಕೆ ಅಂದರೆ Pakistan ದ ಜನರ ಮುಂದೆ ಸ್ವಲ್ಪನಾದರೂ ಮರ್ಯಾದೆ ಉಳಿಸ್ಕೊಳ್ಬೇಕು ಅಂದರೆ ಭಾರತದ ವಿರುದ್ಧ ಅವರು ಮಾತನಾಡಲೇಬೇಕು.
ನಿನ್ನೆಯೂ ಕೂಡ ಅದೇ ರೀತಿಯಾಗಿ Pakistan ದ ಪ್ರಧಾನಿಯೇ ಮಾತನಾಡಿದ್ದ. ಏನು ಮಾತನಾಡಿದ್ದ ಅಂದರೆ, ಸಿಂಧೂ ನದಿ ಒಪ್ಪಂದ ರದ್ದಾದರೆ ನಾವು ಭಾರತೀಯರ ರಕ್ತವನ್ನು ಹರಿಸ್ತೀವಿ ಅನ್ನುವಂತಹ ಮಾತನ್ನು ಆಡಿದ್ದ. ಸೊ ಅದಾದ ಬಳಿಕ ಭಾರತ ಅಲ್ಲಿ ಹೆಚ್ಚುವರಿ ನೀರನ್ನು ಹರಿಸಿದೆ. Pakistan ಈಗ ಪ್ರವಾಹ ಸದೃಶವಾಗಿದೆ. Pakistan ದ ಮುಜಫರಾಬಾದ್ ಈಗ ಅಕ್ಷರಶಃ ನದಿಯಂತಾಗಿದೆ. ಒಟ್ಟಾರೆ Pakistan ದಲ್ಲಿ ಈಗ ಮತ್ತೊಂದು ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ. ಇಷ್ಟಾದರೂ ಆ ಬಡ್ಡಿ ಮಕ್ಕಳಿಗೆ ಕೊಬ್ಬು ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಇಷ್ಟೆಲ್ಲ ಆದ ಮೇಲೂ Pakistan ದ ಸಚಿವ ಭಾರತದ ಮೇಲೆ ಅಣುಯುದ್ಧದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾನೆ. ಇದೆಲ್ಲದರ ನಡುವೆ ಗೆಳೆಯರೆ, ಈಗ ಮತ್ತೊಂದು ದೊಡ್ಡ ಅಪ್ಡೇಟ್ ಏನು ಅಂದರೆ, ಭಾರತದಿಂದ ಪಾಕಿಸ್ತಾನಿ ಪ್ರಜೆಗಳು ಕೇವಲ 450 ಜನ ಮಾತ್ರ ಇಲ್ಲಿಂದ ವಾಪಸ್ ಹೋಗಿದ್ದಾರೆ. ಈ 3 ದಿನದಲ್ಲಿ ಇವತ್ತು ಸಂಜೆಯವರೆಗೂ ಮಾತ್ರ ಅವರಿಗೆ ಗಡುವಿದೆ. ಆ ನಂತರದಲ್ಲೂ ಪಾಕಿಸ್ತಾನಿ ಪ್ರಜೆಗಳು ಭಾರತದಲ್ಲಿ ಇದ್ದರೆ ಭಾರತ ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ಳುತ್ತೆ ಅವರ ಮೇಲೆ ಅನ್ನೋದನ್ನು ನೋಡಬೇಕು. ಈಗ ಲಾಂಗ್ ಟರ್ಮ್ ವೀಸಾ ಏನಿದೆಯಲ್ಲ ಅವರಿಗೆ ವಿನಾಯಿತಿಯನ್ನು ಕೊಡಲಾಗಿದೆ ಭಾರತ ಸರ್ಕಾರ. ಒಟ್ಟಾರೆಯಾಗಿ ಕೇವಲ 450 ಮಂದಿ ಮಾತ್ರ Pakistan ದಿಂದ ಭಾರತಕ್ಕೆ ಬಂದವರು ವಾಪಸ್ ತೆರಳಿದ್ದಾರೆ. ಅದಾದ ಮೇಲೆ ಗೆಳೆಯರೆ, ಭಾರತೀಯ ನೌಕಾಪಡೆ ಸಮರಾಭ್ಯಾಸವನ್ನು ಮುಂದುವರೆಸಿದೆ. ಸಮುದ್ರದ ಮಧ್ಯದಲ್ಲಿ ಭಾರತೀಯ ನೌಕಾಪಡೆಯ ಸಮರಾಭ್ಯಾಸಗಳನ್ನು ನೋಡ್ತಾ Pakistan ಈಗ ಕಂಗಾಲಾಗ್ತಾ ಇದೆ. Pakistan ಕ್ಕೆ ಯಾವ ರೀತಿಯಾಗಿ ಎಲ್ಲಿಂದ ಅಟ್ಯಾಕ್ ಮಾಡ್ತಾರೋ ಭಾರತದವರು ಅನ್ನುವಂತಹ ಭಯ ಎಲ್ಲವೂ ಕೂಡ ಶುರುವಾಗಿದೆ. ಇನ್ನು ಭಾರತೀಯ ಸೈನಿಕರ ಕಾರ್ಯಾಚರಣೆ ತೀವ್ರವಾಗಿ ಮುಂದುವರಿತಾ ಇದೆ. ಭಾರತೀಯ ಸೇನೆ ಉಗ್ರರ ಮನೆಗಳ ಮೇಲೆ ದಾಳಿ ಮಾಡ್ತಾ ಇದೆ, ಉಗ್ರರ ಮನೆಗಳನ್ನು ಅಲ್ಲಿ ನಾಶ ಮಾಡ್ತಾ ಇದೆ. ಆನಂತರದಲ್ಲಿ ಒಬ್ಬ ಉಗ್ರನ ತಾಯಿ ಹೇಳ್ತಾಳೆ, ದಯವಿಟ್ಟು ನೀನು ಸೇನೆಗೆ ಶರಣಾಗಿ ಬಿಡು, ಇಲ್ಲದಿದ್ದರೆ ನಮ್ಮ ಪರಿಸ್ಥಿತಿ ಇಲ್ಲಿ ಕೈಮೀರಿ ಹೋಗುತ್ತೆ ಅನ್ನುವಂತಹ ಮಾತನ್ನು ಉಗ್ರರ ತಾಯಿ ಹೇಳ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಅದಕ್ಕೆ ವಿರೋಧ ಎಲ್ಲವನ್ನೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಏನದು ವಿರೋಧ ಅಂದರೆ, ಆ ರೀತಿಯಾಗಿ ಮಾಡಬಾರ್ದು, ಅವರು ಮಾಡಿರುವಂತಹ ತಪ್ಪೇನು, ಅವನು ಮಾಡಿರುವಂತಹ ತಪ್ಪಿಗೆ ಅವರ ಕುಟುಂಬಕ್ಕೆ ಯಾಕೆ ಶಿಕ್ಷೆ ಅಂತ ನಮ್ಮಲ್ಲಿರುವಂತಹ ಕೆಲವು ಕ್ರಿಮಿಗಳು ಈಗ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದರ ನಡುವೆ 3 ಜನ ಉಗ್ರರನ್ನು ಭಾರತೀಯ ಪಡೆಗಳು ಹೊಡೆದು ಕೆರಳಿವೆ. ಅದು ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಒಳನುಸುಳ್ತಾ ಇದ್ದಂತಹ 3 ಜನ ಉಗ್ರರನ್ನ ಭಾರತೀಯ ಪಡೆಗಳು ಹೊಡೆದು ಕೆರಳಿವೆ. ಇನ್ನು ಗೆಳೆಯರೆ, ಪ್ರಮುಖವಾಗಿ ಇಲ್ಲಿ ನಮ್ಮ ದೇಶದಲ್ಲಿ ಮಾತನಾಡ್ತಾ ಇದ್ರಲ್ಲ, ನಮ್ಮ ದೇಶದಲ್ಲಿ ಕೆಲವು ಇದ್ದಾರಲ್ಲ ಬುದ್ಧಿಜೀವಿಗಳು ಮತ್ತು ನಮ್ಮ ದೇಶದ ಕೆಲವರು ಏನು ಸೆಕ್ಯುಲರಿಸಮ್ ಅಂತ ಹೇಳ್ತಾ ಮಾತನಾಡ್ತಾ ಇದ್ದಾರಲ್ಲ, ಜಾತಿ ಜಾತಿ ನಡುವೆ ಧರ್ಮ ಧರ್ಮದ ನಡುವೆ ನೀವು ಜಗಳ ಹಚ್ತಾ ಇದ್ದೀರಾ, ಅವರು ಅಲ್ಲಿ ಪ್ಯಾಂಟ್ ಬಿಚ್ಚಿ ಇವರಿಗೆ ಅಟ್ಯಾಕ್ ಮಾಡಿದ್ರ ಅಲ್ಲಿರುವಂತಹ ಪ್ರವಾಸಿಗರಿಗೆ ಉಗ್ರರು ಅನ್ನುವಂತಹ ಕೆಲವು ಮಾತನಾಡ್ತಾ ಇದ್ದಾರಲ್ಲ, ಅವರಿಗೆ ಈಗ ಒಂದು ಕ್ಲಾರಿಟಿ ಸಿಕ್ಕಿದೆ. ಹೌದು, 26 ಜನರ ಪ್ಯಾಂಟನ್ನು ಉಗ್ರರು ಬಿಚ್ಚಿದ್ದಾರೆ. 26 ಜನರ ಪ್ಯಾಂಟನ್ನು ಉಗ್ರರು ಬಿಚ್ಚಿದ್ದಕ್ಕೆ ಪೋಸ್ಟ್ ಮಾರ್ಟಮ್ ವರದಿಗಳು ಕೂಡ ಬಂದಿದೆ. ಅಂದರೆ ದೇಹವನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸುವಾಗ ಅಲ್ಲಿ ಪ್ಯಾಂಟ್ ಬಿಚ್ಚಿದ ಸ್ಥಿತಿಯಲ್ಲಿದ್ವು. ಆನಂತರ ಭಾರತೀಯ ಪಡೆಗಳ ಒಂದು ಪ್ರಾಥಮಿಕ ತನಿಖೆಯಲ್ಲಿ ಈ ವಿಚಾರವೂ ಕೂಡ ಬಯಲಾಗಿದೆ ಗೆಳೆಯರೆ. ಇದೆಲ್ಲದರ ನಡುವೆ ಗೆಳೆಯರೆ, PK Singh ಅವರ ಪರಿಸ್ಥಿತಿ ಏನಾಯಿತು Pakistan ದಲ್ಲಿ? Because ನಾವು ಈಗ PK Singh ಅವರ ಬಗ್ಗೆ ಮಾತನಾಡಲೇಬೇಕು. ಬೇರೆ ಬೇರೆ ವಿಚಾರಗಳು ಎಲ್ಲವೂ ಕೂಡ ಚರ್ಚೆ ಆಗ್ತಾ ಇದೆ. ಭಾರತ ಹಂಗೆ ಬುದ್ಧಿ ಕಲಿಸ್ತು, ಹಿಂಗೆ ಬುದ್ಧಿ ಕಲಿಸ್ತು ಅಂತ ಅದು ಕೂಡ ಪ್ರಚಾರದ ಜೊತೆಗೆ PK Singh ಅವರ ವಿಚಾರವೂ ಕೂಡ ಭಾರತೀಯ ಮಾಧ್ಯಮಗಳಲ್ಲಿ ಹೆಚ್ಚು ಹೆಚ್ಚು ಬರಬೇಕು. ಆಲ್ರೆಡಿ PK Singh ಅವರು Pakistan ದ ಪಡೆಗಳ ಕೈಗೆ ಸಿಕ್ಕು 90 ಗಂಟೆಗಳಾಗಿದೆ. 3 ಸುತ್ತಿನ ಮಾತುಕತೆ ಆದರೂ ಕೂಡ PK Singh ಅವರನ್ನು ಬಿಡೋದಕ್ಕೆ ಪಾಕ್ ಸೇನೆ ಒಪ್ಪುತ್ತಾ ಇಲ್ಲ. ಭಾರತ ಸರ್ಕಾರವೂ ಕೂಡ ಕೆಲವು ರಾಜತಾಂತ್ರಿಕ ಮಾತುಕತೆ ಅವೆಲ್ಲವನ್ನು ನಡೆಸ್ತಾ ಇದೆ. ಆದರೆ ಭಾರತದ ಮಾತುಕತೆಗೆ ಪಾಕ್ ಸೇನೆ ಒಪ್ಪುತ್ತಾ ಇಲ್ಲ PK Singh ಅವರನ್ನು ಬಿಡೋದಕ್ಕೆ. ಸೊ PK Singh ಅವರನ್ನ ಏನು ಮಾಡಿಬಿಡ್ತಾರೆ ಅನ್ನುವಂತಹ ಭಯವೂ ಕೂಡ ಶುರುವಾಗಿದೆ. ಅದರ ಜೊತೆಗೆ ಈಗ ಮೊದಲೇ ಇಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ಭಾರತ Pakistan ದ ಸಂಬಂಧಗಳು ಈ ರೀತಿಯಾಗಿವೆ. ಇಂತಹ ಸಂದರ್ಭದಲ್ಲಿ PK Singh ಅವರನ್ನು ಎಲ್ಲಿ Pakistan ಮಾನವ ಗುರಾಣಿಯಾಗಿ ಬಳಸಿಕೊಳ್ಳುತ್ತೆ ಅನ್ನುವಂತಹ ಆತಂಕವೂ ಕೂಡ ಶುರುವಾಗಿದೆ. ಯಾಕೆಂದರೆ Pakistan ಏನು ಮಾಡೋಕ್ಕೂ ಕೂಡ ಹೇಸೋದಿಲ್ಲ. ಅಲ್ಲಿ PK Singh ಅವರು ಯಾಕೆ ಹೋಗಿದ್ರು ಅಂದರೆ ನೆರಳನ್ನು ಆಶ್ರಯ ಮಾಡ್ಕೊಳ್ಳೋದಕ್ಕೆ, ಅಂದರೆ ನೆರಳು ಹುಡುಕ್ತಾ ಸ್ವಲ್ಪ ಹೊತ್ತು ವಿಶ್ರಾಂತಿಗಾಗಿ ಅವರು ಅಲ್ಲಿ ಹೋಗಿದ್ರು. ಆನಂತರ Pakistan ದ ಪಡೆಗಳು ಬಂದು ಅವರನ್ನು ಬಂಧಿಸಿ ಕರೆದುಕೊಂಡು ಹೋದ್ವು. ಆನಂತರದಿಂದ ಅವರು ಸೇಫ್ ಆಗಿದ್ದಾರೋ ಇಲ್ವೋ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಪುರಾವೆಗಳನ್ನು Pakistan ಸೇನೆ ಕೊಡ್ತಾ ಇಲ್ಲ. ಇದು ಗೆಳೆಯರೆ PK Singh ಅವರ ಬಗ್ಗೆ ಬಂದಿರುವಂತಹ ಮಾಹಿತಿ. ಈಗ ಕೇಂದ್ರ ಸರ್ಕಾರ Pakistan ಸರ್ಕಾರದ ಮೇಲೆ ವಿಶ್ವ ಸಮುದಾಯದ ಮೂಲಕ ಹೆಚ್ಚಿನ ಒತ್ತಡವನ್ನು ಹಾಕಿಸಿ PK Singh ಅವರನ್ನು ಆದಷ್ಟು ಬೇಗ ಭಾರತಕ್ಕೆ ವಾಪಸ್ ಕರೆಸುವ ಹಾಗೆ ಮಾಡಲೇಬೇಕು. ಇನ್ನು ಗೆಳೆಯರೆ, ಇದೆಲ್ಲದರ ಜೊತೆಗೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ CM Siddaramaiah ಅವರು Pakistan ದ ಮೀಡಿಯಾದಲ್ಲಿ ಸ್ಟಾರ್ ಆಗಿಬಿಟ್ಟಿದ್ದಾರೆ. CM Siddaramaiah ಅವರನ್ನು Pakistan ದ ಪ್ರಜೆಗಳು ಮತ್ತು Pakistan ದ ಮಾಧ್ಯಮಗಳು ಹಾಡಿ ಹೊಗಳ್ತಾ ಇವೆ. ಯಾಕೆಂದರೆ ನಿನ್ನೆ CM ಸಿದ್ದರಾಮಯ್ಯನವರು Pakistan ದ ಜೊತೆ ಯುದ್ಧ ಬೇಡ, ಶಾಂತಿ ಬೇಕು ಅನ್ನುವಂತಹ ಶಾಂತಿ ದೂತರ ಬಗ್ಗೆ ಮಾತನಾಡಿದ್ರಲ್ಲ, ಸೊ ಅದು ಈಗ Pakistan ದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಭಾರತದಲ್ಲಿಯೇ ಆಂತರಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಅವರು Pakistan ದ ಮೇಲೆ ಏನು ಯುದ್ಧ ಮಾಡ್ತಾರೆ ಅಂತ ಹೇಳಿ ನಗೆಪಾಟಲಿಗೀಡಾಗಿದ್ದಾರೆ. ಭಾರತವನ್ನು ಅಷ್ಟರ ಮಟ್ಟಿಗೆ ಮುಜುಗರಕ್ಕೆ ಈಡಾಗುವಂತೆ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಪಾಕಿಸ್ತಾನಿ ಮಾಧ್ಯಮಗಳಲ್ಲಿ CM Siddu ಈಗ ಸೂಪರ್ ಸ್ಟಾರ್ ಆಗಿ ಮಿಂಚೋದಕ್ಕೆ ರೆಡಿಯಾಗಿದ್ದಾರೆ. ಸೊ ನಿನ್ನೆ ಮಾತನಾಡಿದ್ರು, ಇವತ್ತು ಇಲ್ಲ ಇಲ್ಲ ಆ ರೀತಿಯಾಗಿ ಮಾತನಾಡಿಲ್ಲ ಅಂತ ತೇಪೆ ಹಚ್ಚುವ ಕೆಲಸವನ್ನು CM ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಗೆಳೆಯರೆ, ಇದು Pakistan ದ ಬಗ್ಗೆ ಆಗ್ತಾ ಇರುವಂತಹ ಒಟ್ಟಾರೆ ಡೆವಲಪ್ಮೆಂಟ್ಗಳ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.